ಹೆಂಗ್ ಆಡ್ತಾ ಇದೆ, ಡೌನ್ ಬರ್ತಾ ಇದೆ, ಡೌನ್ ಬರ್ತಾ ಇದೆ. ಬುಜ್ಜಿ ಎಳಿ,
Barbie, you can do.
ರುಚಿ ಎಳಿ ಬೇಗ. ಎಳ್ಕೊ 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 ಎಳ್ಕೊ.
ಅಯ್ಯೋ ಅಮ್ಮ, ಗಾಳಿಪಟದ ದಾರ ಎಲ್ಲ ಸುತ್ಕೊಂಡ್ ಬೀಳ್ತೈತಲ್ಲಮ್ಮ, ಬೇಗ ಎಳ್ಕೊಳಮ್ಮ.
ಅಯ್ಯೋ ಶೆಟ್.
ಅಯ್ಯಯ್ಯೋ,
ಫ್ರೆಂಡ್ಸ್ ನೋಡಿ, ಗಾಳಿಪಟ ಹಾರಿಸ್ತಾ ಇದ್ದೀನಿ. ತುಂಬಾ ವರ್ಷದ ನಂತರ ಹಾರಿಸ್ತಾ ಇರೋದು ನಾನಂತೂ.
ತುಂಬಾ ಮೇಲೋಗಿದೆ.
ಯಾವಾಗಲೂ ಇಷ್ಟು ನಾನು ಕೊರೋನಾ ಟೈಮಲ್ಲಿ ಒಂದ್ಸಲ ಹಾರಿಸಿದ್ದು ಅಷ್ಟೇನೆ. ಅದಾದ್ಮೇಲೆ ಇವಾಗ ಹಾರಿಸ್ತಾ ಇರೋದು. ಇಷ್ಟು ಹೈಟ್ ಹೋಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ನನಗಂತೂ ಫುಲ್ಲು ಖುಷಿ ಆಗ್ತಾ ಇದೆ.
ಒಂದ್ ಲೆಟರ್ ಕಳ್ಸಿದೀವಿ ಫ್ರೆಂಡ್ಸ್, ಅದು ಅಲ್ಲಿ ರೀಚ್ ಆಗಿದೆ.
ಮೆಸೇಜ್ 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 ಕಳ್ಸಿದೀವಿ.
ಬಟ್ ಅದು ಕಾಣಲ್ಲ ಈಗ ಅಷ್ಟೇ. ಅಯ್ಯೋ
ಹಾಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಹಬ್ಬದಲ್ಲೇ ಅಲ್ವಾ ತುಂಬಾ ಜನ ಗಾಳಿಪಟ ಹಾರಿಸ್ತಾರೆ. ಆಡ್ಸಿ ಫುಲ್ಲು ಖುಷಿಯಾಗಿರಿ.
ನೋಡಿ ಆ ಕಡೆ.
ನೋಡಿ ಹೆಂಗ್ ಆಡ್ತಾ ಇದೆ,
Barbie, you're the one high as the kite.
I ಒಳ್ಳೆ ಸ್ನೇಕ್ ತರ ಆಡ್ತಾ ಇದೆ.
ಬಾಲ ಅಷ್ಟುದ್ದ ಐತಲ್ಲ.
Barbie, you can do it.
ಸದ್ಯ ಬಿಸ್ಲಿಲ್ಲ, ಇಲ್ಲಾಂದ್ರೆ ಕಣ್ಣೇ ಬಿಡಕ್ಕಾಗ್ತಿರ್ಲಿಲ್ಲ ಮೇಲೆ.
ಆ ಕಡೆನ ಹಾರಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ಅಲ್ಲಿ ನೋಡಿ, ಅಲ್ಲೂ ಒಂಚೂರು ಚಿಕ್ ಚಿಕ್ಕೆ ತರ ಕಾಣಿಸ್ತೈತೆ, ಅಲ್ಲಿ ಆಡ್ತೈತೆ.
ಇದು ನಿಂಗೆ ಎಳ್ಕೊಂಡು ಇದೆ.
ನೋಡಿ ಫ್ರೆಂಡ್ಸ್, ಗಾಳಿಪಟ ಅಮ್ಮ ಹಾರಿಸ್ತಾ ಇದೆ, ಅಷ್ಟು ದೂರ ಹೋಗಿದೆ.
ಗಾಳಿ ಚೆನ್ನಾಗ್ ಬಂತು.
ಓ ಮೈ ಗಾಡ್,
ಎಲ್ಲಾರು ನಮ್ ಗಾಳಿಪಟ ನೋಡಿ ಕಿಚ್ಚುತ್ತಾ ಇದ್ದಾರೆ ಫ್ರೆಂಡ್ಸ್.
ಅಲ್ಲಿಂದ ನೋಡ್ತಾ ಇದ್ದಾರೆ.
ಬುಜ್ಜಿ ಹೇಗಿದೆ ಎಕ್ಸ್ಪೀರಿಯನ್ಸ್? ಗಾಳಿಪಟ ಎಷ್ಟು ಹೈಟ್ ಹೋಗಿದೆ,
ತುಂಬಾ ಏನಪ್ಪ ಪ್ರೆಷರು,
ಈಗ ನಟ್ಕೊಂಡು ಹೋದು.
ಮುಂದೆ ಬಿಟ್ರೆ ಅಷ್ಟೇ ಕತೆ ನಮ್ದು.
ಎಷ್ಟು ಹೈಟ್ ಹೋಗಿದೆ. ಫಸ್ಟ್ ಟೈಮ್ ಇಷ್ಟು ಫುಲ್ಲು ಪ್ರಿಪೇರ್ ಮಾಡಿ ಆರಿಸಿದ್ದು, ಡೌಟಲ್ಲೇ ಆರಿಸಿದೀವಿ.
ಹಾ ಹೋಗು ಹೋಗು
ಮೆಸೇಜ್ ಸೆಂಡ್ ಮಾಡ್ತಾ ಇದ್ದೀವಿ,
ಹೋಗು
ಎಲ್ಲೇ ಐತೆ ನನ್
ಹೋಗ್ತಾ ಐತೆ.
ಹೋಗು ಹೋಗು ಹೋಗು.
ಗಾಳಿಪಟಕ್ಕೆ ಮೆಸೇಜ್ ಕಳ್ಸಿದೀವಿ.
ಥು, ಬರಲ್ಲ ಈ ಟೈಮಲ್ಲಿ ಬರಲ್ಲ.
ಕಿರ್ಚ್ತಾ ಇದೆ ಅವು. ಅಲ್ಲಿ ನೋಡು.
ಹಬ್ಬ ಆಚರಣೆ ಮುಗೀತು, ಈಗ ಓದೋ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ನಾಳೆ ಎಲ್ಲ ಸ್ಕೂಲು ಅಲ್ಲೇನೆ? ಅಕ್ಕ ಓದ್ಕೋತಾ ಇದೆಯಾ? ಕಬ್ಬು, ನಾನು ಕಬ್ಬು ಬಿಡಿಸ್ತಾ ಇದ್ದೀನಿ ತಿನ್ಕೊಂಡು, ಇವಳು ಅದನ್ನು ನಾನು ಬಿಡಿಸಿಟ್ಟಿರೋ ತಿಂತಾವಳೆ. ಛೀ ಬಿಸಾಕ, ಕೊಡ್ತೀನಿ ಬೇರೆ ತಿನ್ನಿವಂತೆ.
ನಂಗೆ ಅರ್ಧ ಕಟ್ ಮಾಡೋದ್ರ ನೀನು ಸ್ಟ್ರಾಂಗ್ ಅಲ್ಲ, ಜಿಮ್ ಗೊತ್ತಿಲ್ಲ.
ಅಯ್ಯೋ
ನಾನು ನಾನೇ ಕಟ್ ಮಾಡ್ತೀನಿ.
ಬಿಡಿಸು ಬಾಯಲ್ಲಿ, ಅದನ್ನೇನು ಕಟ್ ಮಾಡ್ತೀಯ
ಆಗ ನಾನು ತಿನ್ಬೋದು, ನೀನು ತಿನ್ಬೋದು.
ಹಂಗೆ
ಅದು ತಿನ್ನೋದೆಲ್ಲ ಥೂ ಥೂ ಅಂತ ಒಗೆಯೋದು.
ಅಷ್ಟೇ. ಹ್ಞೂ ಸಿಪ್ಪೆ ಕಣೆ ತೆಗಿತಾ ಇರೋದು.
ಏಯ್!
ಇವಳಿಗೆ, ನಮ್ಮ ಹುಡುಗಿಗೆ ಕಬ್ಬಿನ ಕಬ್ಬು ಬಿಡಿಸಿ ತಿನ್ನೋದು ಗೊತ್ತಿಲ್ಲ ಅಂತ.
ನಾನೇ ತಿಂತೀನಿ ನೋಡಿ.
ಹ್ಞೂ ಬಿಡಿಸು, ಫಸ್ಟು ಬಿಡಿಸ್ಬೇಕದು. ಬಿಡಿಸು, ನೀನು ಹಿಡ್ಕೊಂಡಿರೋ ಸ್ಟೈಲೇ ಗೊತ್ತಾಗ್ತೈತೆ.
ಬಿಡ್ಸ್ಲಾ?
ಹ್ಞೂ ಬಿಡಿಸು. ಹಾಂ ನೀನು ಬಿಡಿಸ್ತಾ ಇದೀಯಾ, ಕಚ್ಚುತ್ತಾ ಇದೀಯಾ?
ಏನಿದು ಕಲ್ಲ?
ಅಲ್ಲ ಕೊಡಿಲಿ ಸುಮ್ಮನೆ ಹೋಗತ್ತಾಗೆ.
ಮೈಲ್ ಬಿಡ್ಸು ನಿಜ. ಇಲ್ಲಿ ಇಲ್ಲ ಎಷ್ಟು ಗಟ್ಟಿ ಐತೆ ನೋಡು.
ಹೌದೇ, ಅದು ಕಬ್ಬನ್ ಮೇಲೆ ಗಟ್ಟಿ ಇರಲ್ವಾ?
ಅಮ್ಮ ನೋಡಿಲೆ,
ಹ್ಞೂ
mention any two properties of hair. ಏನ್ ಗೊತ್ತಾ properties of hair?
ಹ್ಞೂ ಹ್ಞೂ
Hair takes up space, hair has weight. ಅಷ್ಟೇ.
ಓಕೆ. ಕೊನೆಯ ಮತ್ತೊಮ್ಮೆ ಇನ್ನೊಂದು ಸಲ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಅಮ್ಮ ಅತ್ತಮ್ಮ ಸಂಕ್ರಾಂತಿಯ
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಲ್ರಿಗೂ ಒಳ್ಳೆಯದೇ ಬಯಸೋಣ.
ಇದನ್ನ ಒಂದು ಹೊಚ್ಚಿ ಹೇಳಿ.
ಹತ್ತು ಸಲ ಅಲ್ಲ, ನೂರು ಸಲ ಹೇಳಿದ್ರು ನಮ್ಮ ಜನ ಮಾಡೋದೇ ಮಾಡೋದು ಅಲ್ವಾ ಜನರೇ?
ಹೌದು ಜನರೇ, ಹೌದು ಬಿಗ್ ಬಾಸ್.
ನಾವಿರೋದೇ ಹೀಗೆ ಜನರೇ, ಅಷ್ಟೆ
ಬಿಗ್ ಬಾಸ್ ಅಂತ.
ಅಷ್ಟೆ. ಭುಜ ಭುಜು ಭುಜು ಎಷ್ಟು ಚೆನ್ನಾಗಿ ಓದ್ಕೋತಾವಳೆ. ಬುಜ್ಜು ಬುಜ್ಜು ಏನೋ ಓದ್ಕೋತಾ ಇದೀಯಾ? ಹಾಂ ಆಯ್ತಾ ಓದ್ಕೊಂಡಿದ್ದು? ಹಲೋ.